ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟಲ್ಲಿ ಸುದ್ದಿಯಲ್ಲಿರುವಂತಹ ಕೆಲವು ಷೇರುಗಳ ಬಗ್ಗೆ ತಿಳ್ಕೊಳ್ಳೋಣ. ಜೊತೆಗೆ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ನ ಬಗ್ಗೆ ಗಿಫ್ಟ್ ನಿಫ್ಟಿ ಹಾಗೂ ಏಷ್ಯನ್ ಮಾರ್ಕೆಟ್ಸ್ ಯಾವ ರೀತಿ ಇಂಡಿಕೇಶನ್ ಕೊಡ್ತಿದ್ದಾವೆ ಅನ್ನೋದನ್ನ ತಿಳ್ಕೊಳ್ಳೋಣ. ಈಗಾಗಲೇ ನಿನ್ನೆ ವಿಡಿಯೋದಲ್ಲಿ ಇವತ್ತು ಸುದ್ದಿಯಲ್ಲಿರುವಂತಹ ಷೇರುಗಳನ್ನ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋದಲ್ಲಿ ಇಲ್ಲಿವರೆಗೂ ನೋಡಿಲ್ಲ ಅಂತಂದ್ರೆ ನೋಡಿ. ಈ ವಿಡಿಯೋದಲ್ಲಿ ಮಿಸ್ ಆಗಿರುವಂತಹ ಕೆಲವು ಕಂಪನಿಗಳ ಬಗ್ಗೆ ಈಗಿನ ವಿಡಿಯೋದಲ್ಲಿ ಕವರ್ ಮಾಡ್ತಾ ಇದ್ದೀನಿ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ನಿನ್ನೆ ಅಮೆರಿಕನ್ ಮಾರ್ಕೆಟ್ ನ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ಡೌ ಜೋನ್ಸ್ ಅಲ್ಲಿ ನೋಡಬಹುದು, 139 ಪಾಯಿಂಟ್ಸ್ ಅಥವಾ 0.32% ಪಾಸಿಟಿವ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಬಟ್ ಓಪನಿಂಗ್ ಫ್ಲಾಟ್ ಆಗಿತ್ತು, ಅನಂತರ ವಾಲಟೈಲ್ ಸೆಷನ್ ಕಂಡು ಬಂದಿದೆ. ಬಟ್ ಕೊನೆಯಲ್ಲಿ ಸ್ವಲ್ಪ ರ್ಯಾಲಿ ಕಂಡು ಬಂದು ಓವರಾಲ್ 139 ಪಾಯಿಂಟ್ಸ್ ಅಪ್ ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ಆಲ್ಮೋಸ್ಟ್ ಕೊನೆ ಒನ್ ಅವರ್ ವರೆಗೂ ಕೂಡ ಮಾರ್ಕೆಟ್ ಡೌನ್ ಅಲ್ಲೇ ಟ್ರೇಡ್ ಆಗ್ತಾ ಇತ್ತು ಅಂತಾನೆ ಹೇಳ್ಬೋದು. ನಂತರ ನಾಸ್ಡಾಕ್ ಕಂಪೋಸಿಟ್ ನ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲಿ 21 ಪಾಯಿಂಟ್ಸ್ ಡೌನ್ ಅಲ್ಲಿ ಅಥವಾ 0.11% ಡೌನ್ ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ಇಲ್ಲೂ ಕೂಡ ಅದೇ ರೀತಿ ಪರ್ಫಾರ್ಮೆನ್ಸ್ ಇದೆ ನೋಡಬಹುದು. ನಿನ್ನೆ ಎನ್ವಿಡಿಯಾದ ಅರ್ನಿಂಗ್ಸ್ ರಿಲೀಸ್ ಆಗಿದೆ, ಸ್ವಲ್ಪ ಡಿಸಪಾಯಿಂಟ್ಮೆಂಟ್ ಅನ್ನ ತಂದಿದೆ ಅಂತಾನೆ ಹೇಳ್ಬೋದು ಇದನ್ನ ನೋಡಿದ್ರೆ. ಇನ್ನು ನಮ್ಮ ಎಡಿಆರ್ ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇನ್ಫೋಸಿಸ್ ಎಡಿಆರ್ ಅಲ್ಲಿ 1% ಗಿಂತ ಜಾಸ್ತಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ಐಸಿಐಸಿಐ ಬ್ಯಾಂಕ್ ಸ್ವಲ್ಪ ಡೌನ್ ಆಗಿದೆ. ವಿಪ್ರೋ ಮೋರ್ ದನ್ 1% ಪಾಸಿಟಿವ್ ಇದೆ. HDFC bank ಕೂಡ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ಡಾಕ್ಟರ್ ರೆಡ್ಡಿಸ್ 0.35% ಡೌನ್ ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ಸ್ವಲ್ಪ ಮಿಕ್ಸ್ಡ್ ರಿಯಾಕ್ಷನ್ ನಮ್ಮ ಮೇಜರ್ ಎಡಿಆರ್ ಗಳಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು FIS DIS activities ಕಡೆ ಬಂದ್ರೆ ಮೊನ್ನೆ ಸೆಷನ್ ಅಲ್ಲಿ 3400 ಕೋಟಿ ನೆಟ್ ಸೆಲ್ಲಿಂಗ್ ಅನ್ನ FIS ಮಾಡಿದ್ದಾರೆ. DIS 2783 ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಸೊ DIS ಕಡೆಗಿಂದ ಬೈಯಿಂಗ್ ಕಂಟಿನ್ಯೂ ಆಗಿದೆ, FIS ಕಡೆಗಿಂದ ಸೆಲ್ಲಿಂಗ್ ಕಂಟಿನ್ಯೂ ಆಗಿದೆ ನೋಡಬಹುದು. ಇನ್ನು ಇವತ್ತು ಸುದ್ದಿಯಲ್ಲಿರುವಂತಹ ಸ್ಟಾಕ್ ಗಳ ಕಡೆ ಬರೋದಾದ್ರೆ ಅದಾನಿ ಗ್ರೂಪ್ ನ ಷೇರುಗಳು ಸುದ್ದಿಯಲ್ಲಿರ್ತವೆ. ಮತ್ತೊಮ್ಮೆ ಅಮೆರಿಕಾದಿಂದ ಬಿಗ್ ಬ್ರೇಕಿಂಗ್ ನ್ಯೂಸ್ ಒಂದು ಬಂದಿದೆ. ಖಂಡಿತ ಅದಾನಿ ಗ್ರೂಪ್ಗೆ ಒಂದು ನೆಗೆಟಿವ್ ನ್ಯೂಸ್ ಅಂತಾನೆ ಹೇಳ್ಬೋದು. ನೋಡಬಹುದು, Adani charged by US over alleged $250 million bribe plot. ಅಂದ್ರೆ ಇವರು ಇಂಡಿಯಾದಲ್ಲಿ ಸೋಲಾರ್ ಪ್ರಾಜೆಕ್ಟ್ ಗಳನ್ನ ಅಥವಾ ಎನರ್ಜಿ ಪ್ರಾಜೆಕ್ಟ್ ಗಳನ್ನ ಪಡ್ಕೊಳ್ಳಿಕ್ಕೆ $250 ಮಿಲಿಯನ್ ಲಂಚ ಕೊಟ್ಟಿದ್ದಾರೆ ಗವರ್ನಮೆಂಟ್ ಅಫಿಷಿಯಲ್ಸ್ ಗೆ ಅನ್ನುವಂತ ಚಾರ್ಜ್ ಅನ್ನ ಮಾಡಿದ್ದಾರೆ ನೋಡಬಹುದು. ಅದರಲ್ಲೂ ಕೋರ್ಟ್ ಅಲ್ಲಿ US prosecutors charged Gautam Adani, one of the world's richest people, with participating in a scheme that involved promising to pay more than $250 million in bribes to Indian government officials to secure solar energy contracts. ಇವರು ಮಾಡೋ ಆರೋಪಗಳು ಒಂಥರ ವಿಚಿತ್ರವಾಗಿದ್ದಾವೆ. ಎಲ್ಲ ಒಂದ್ ಕಡೆ ಖಂಡಿತ ಇವರ ಪದೇ ಪದೇ ಆರೋಪಗಳನ್ನ ನೋಡಿದ್ರೆ ಗವರ್ನಮೆಂಟ್ ನೇ ಟಾರ್ಗೆಟ್ ಮಾಡ್ತಿದ್ದಾರೆ ಅನ್ನೋ ರೀತಿಯ ಅನುಮಾನಗಳನ್ನ ಹುಟ್ಟು ಹಾಕುತ್ತೆ ಅಂತಾನೆ ಹೇಳ್ಬೋದು. ಒಂದಲ್ಲ ಒಂದು ರೀತಿಯಲ್ಲಿ ಟಾರ್ಗೆಟ್ ಮಾಡ್ತಾನೆ ಇದ್ದಾರೆ ಕಂಟಿನ್ಯೂಸ್ ಆಗಿ. ಒಟ್ನಲ್ಲಿ ಅಪೋಸಿಷನ್ಸ್ಗೆ ಇನ್ನೊಂದು ಅಸ್ತ್ರ ಕರೆಂಟ್ ಗವರ್ನಮೆಂಟ್ ನ ಟೀಕೆ ಮಾಡ್ಲಿಕ್ಕೆ ಹಾಗೂ ಪಾರ್ಲಿಮೆಂಟ್ ಅಲ್ಲಿ ಡಿಸ್ಕಷನ್ ನಡೆದೆ ಗಲಾಟೆ ಮಾಡ್ಲಿಕ್ಕೆ. ಈಗಿನೇನ್ ಚಳಿಗಾಲದ ಅಧಿವೇಶನ ಶುರು ಆಗುತ್ತೆ, ಆ ಟೈಮ್ಗೆ ಒಂದೊಂದು ಅಸ್ತ್ರ ಕೊಡ್ತಾರೆ ಇವರು, ಯಾವುದೇ ಡಿಸ್ಕಷನ್ಸ್ ನಡೀದೆ ಇರೋ ತರ. ಇವತ್ತು ಅದಾನಿ ಗ್ರೂಪ್ ನ ಷೇರುಗಳನ್ನ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಸೊ ಇದೇ ಕಾರಣಕ್ಕಾಗಿನೇ ನಾನು ಅದಾನಿ ಗ್ರೂಪ್ ನ ಸ್ಟಾಕ್ ಗಳನ್ನ ಅವಾಯ್ಡ್ ಮಾಡೋದು. ನಾನು ಈಗಾಗಲೇ ಸಾಕಷ್ಟು ಸಲ ಹೇಳಿದೀನಿ, ಪೊಲಿಟಿಕಲಿ ಸಾಕಷ್ಟು ಟಾರ್ಗೆಟ್ಸ್ ಈ ಗ್ರೂಪ್ ನ ಮೇಲೆ ಆಗುತ್ತೆ. ಅದೇ ಕಾರಣಕ್ಕೆ ನಾನು ಅವಾಯ್ಡ್ ಮಾಡ್ತೀನಿ ಅಂತ ಕೂಡ ಹೇಳಿದೀನಿ. ಸುಮ್ಮನೆ ಈ ರೀತಿ ನ್ಯೂಸ್ ಬಂದಾಗೆಲ್ಲ ಕೂಡ ಸ್ಟಾಕ್ ಗಳು ಪ್ರೆಷರ್ ಅಲ್ಲಿ ನೋಡ್ಲಿಕ್ಕೆ ಸಿಗ್ತವೆ. ಗೊತ್ತಿಲ್ಲ ಇವತ್ತು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಸ್ಟಾಕ್ ಗಳನ್ನ ಅಬ್ಸರ್ವ್ ಮಾಡಬಹುದು. ACC ಆಗ್ಬೋದು, ಅದಾನಿ ಎನರ್ಜಿ ಆಗ್ಬೋದು, enterprises, green energy, ports, power, total gas, Adani Wilmar, Ambuja, ಈ ಎಲ್ಲ ಷೇರುಗಳನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಇನ್ನು ಹಲವು ಷೇರುಗಳು ಬರ್ತವೆ, NDTV ಆಗ್ಬೋದು, ಈ ರೀತಿ ಹಲವು ಕಂಪನಿಗಳಿದಾವೆ. ಅವೆಲ್ಲವನ್ನು ಕೂಡ ಅಬ್ಸರ್ವ್ ಮಾಡಬಹುದು ಇವತ್ತು ಯಾವ ರೀತಿ ರಿಯಾಕ್ಷನ್ ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಸ್ಟಾಕ್ಗಳಲ್ಲಿ ಇರುತ್ತೆ ಅಂತ. ನಂತರ NLC India ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ಎನರ್ಜಿ ಸೆಕ್ಟರ್ಗೆ ಸಂಬಂಧಪಟ್ಟಂತೆ 3,720 ಕೋಟಿ ಇನ್ವೆಸ್ಟ್ ಮಾಡುವಂತ ನಿರ್ಧಾರವನ್ನು ಮಾಡಿದೆ. ಬಟ್ ಇದಕ್ಕೆ ಮಿನಿಸ್ಟ್ರಿ ಹಾಗೂ ದೀಪಮ್ ಇಂದ ಅಪ್ರೂವಲ್ ಬೇಕಾಗುತ್ತೆ. ಅಪ್ರೂವಲ್ ಒಂದ್ಸಲ ಸಿಕ್ತು ಅಂತಂದ್ರೆ ಕಂಪನಿ ಎನರ್ಜಿಗೆ ಸಂಬಂಧಪಟ್ಟಂತೆ 3,700 ಕೋಟಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡುವಂತ ಪ್ಲಾನ್ ಮಾಡಿದೆ. ಈ ಕಾರಣದಿಂದ NLC India ಸುದ್ದಿಯಲ್ಲಿರುತ್ತೆ. ಸ್ಟಾಕ್ ಅನ್ನ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ಇದಕ್ಕೆ ಸಂಬಂಧಪಟ್ಟಂತೆ ಅಂತ. ನಂತರ ಏಜಿಸ್ ಲಾಜಿಸ್ಟಿಕ್ಸ್ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿಯ ಒಂದು IPO papers ಅನ್ನ ಸೆಬಿಗೆ ಸಬ್ಮಿಟ್ ಮಾಡಿದೆ. ಏಜಿಸ್ ಓಪಾಕ್ ಟರ್ಮಿನಲ್ಸ್, ಈ ಕಾರಣದಿಂದ ಏಜಿಸ್ ಲಾಜಿಸ್ಟಿಕ್ಸ್ ಸುದ್ದಿಯಲ್ಲಿರುತ್ತೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಕಂಪನಿಯಲ್ಲಿ ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಇಲ್ಲಿ ತುಂಬಾ ದೊಡ್ಡ ಮಟ್ಟದ ಅವೈಲೇಬಲ್ ಇಲ್ಲ. BSE ಒಂದ್ಸಲ ನೋಡೋಣ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಬಹುದು. BSE ನಲ್ಲಿ ಇದೆ, 1996ರಿಂದ ಕೂಡ ಇದೆ ಚಾರ್ಟ್. ಸೊ ಡೀಸೆಂಟ್ ಪರ್ಫಾರ್ಮೆನ್ಸ್ ಅನ್ನೇ ಮಾಡಿದೆ ಕಂಪನಿ. ಸೊ ಇದರ ಸಬ್ಸಿಡಿಯರಿ ಈಗ ಏಜಿಸ್ ಓಪಾಕ್ IPO filing ಅನ್ನ ಮಾಡಿದೆ. ಈ ಕಾರಣದಿಂದ ಏಜಿಸ್ ಲಾಜಿಸ್ಟಿಕ್ಸ್ ಸುದ್ದಿಯಲ್ಲಿರುತ್ತೆ. ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು. ಇದಕ್ಕೆ ಸಂಬಂಧಪಟ್ಟಂತೆ ಮಾರ್ಕೆಟ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಇನ್ನು ಪವರ್ ಗ್ರಿಡ್ ಕಾರ್ಪೊರೇಷನ್ ಕೂಡ ಸುದ್ದಿಯಲ್ಲಿರುತ್ತೆ. ಕಂಪನಿ ಗುಜರಾತ್ ಅಲ್ಲಿ ಪವರ್ ಟ್ರಾನ್ಸ್ಮಿಷನ್ ಗೆ ಸಂಬಂಧಪಟ್ಟಂತೆ ಸಕ್ಸಸ್ಫುಲ್ ಬಿಡ್ಡರ್ ಆಗಿ ಹೊರಬಂದಿದೆ. ಈ ಕಾರಣದಿಂದ ಪವರ್ ಗ್ರಿಡ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಇನ್ನು ರಷ್ಯಾ ಯುಕ್ರೇನ್ ಇಂದ ಯಾವ್ದಾದ್ರು ಹೊಸ ನ್ಯೂಸ್ ಬಂದಿದೆ ಅಂತ ನೋಡಿದ್ರೆ ಸ್ವಂತ ಬಿಗ್ ಬ್ರೇಕಿಂಗ್ ನ್ಯೂಸ್ ಯಾವ್ದು ಬಂದಿಲ್ಲ ಇಲ್ಲಿವರೆಗೂ as of now. But during the market ಏನಾದ್ರು ಬಂದ್ರೆ ಇಮಿಡಿಯೇಟ್ಲಿ ಮಾರ್ಕೆಟ್ ಅಲ್ಲಿ ರಿಯಾಕ್ಷನ್ ಕೂಡ ಮೊನ್ನೆ ನೋಡ್ಲಿಕ್ಕೆ ಸಿಕ್ಕಾಗಿ ಸಿಗಬಹುದು, ಅಬ್ಸರ್ವ್ ಮಾಡಬಹುದು ಈ ಕಡೆ ಕೂಡ. ಇನ್ನು ಆಯಿಲ್ ಪ್ರೈಸ್ ಅನ್ನು ನೋಡಿದ್ರೆ ಆಯಿಲ್ ಪ್ರೈಸ್ ಅಲ್ಲಿ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. $73 ರೇಂಜ್ ಅಲ್ಲಿ ಟ್ರೇಡ್ ಆಗ್ತಿದೆ ಆಸ್ ಆಫ್ now. ಅಂತ ಬಿಗ್ ರಿಯಾಕ್ಷನ್ ಏನಿಲ್ಲ, ನಾರ್ಮಲ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಇನ್ನು IPO ಕಡೆ ಬಂದ್ರೆ NTPC green IPO ಇವತ್ತು ನಾಳೆ ಓಪನ್ ಇರುತ್ತೆ. ಪ್ರೀಮಿಯಂ ನೋಡಿದ್ರೆ ₹0.8, ಅಂದ್ರೆ 80 ಪೈಸೆ ಟ್ರೇಡ್ ಆಗ್ತಿದೆ, ಜಸ್ಟ್ 0.74%. ಲಿಸ್ಟಿಂಗ್ ಗೇನ್ಗಾಗಿ ಹೋಗೋದಾದ್ರೆ ಖಂಡಿತ ಅವಾಯ್ಡ್ ಮಾಡೋದು ಬೆಟರ್. ಇನ್ ಕೇಸ್ ನೀವು ಲಾಂಗ್ ಟರ್ಮ್ ವಿಷನ್ ಇಟ್ಕೊಂಡು ಟ್ರೈ ಮಾಡ್ತೀರಿ ಅಂತಂದ್ರೆ ಟ್ರೈ ಮಾಡಬಹುದು. ಸೊ ಲಿಸ್ಟಿಂಗ್ ಏನಂತೂ ಪ್ರೀಮಿಯಂ ಅಂತೂ ಇಲ್ಲ, ಬಟ್ ಗೊತ್ತಿಲ್ಲ ಎಷ್ಟಕ್ಕೆ ಲಿಸ್ಟ್ ಆಗ್ಬೋದು ಅಂತ. ಇನ್ನು ಗಿಫ್ಟ್ ನಿಫ್ಟಿ ಕಡೆ ಬಂದ್ರೆ ಗಿಫ್ಟ್ ನಿಫ್ಟಿಯಲ್ಲಿ 104 ಪಾಯಿಂಟ್ಸ್ ಅಥವಾ 0.44% ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಅಂದ್ರೆ ನಿನ್ನೆ ಕೆಲವೊಂದು ಔಟ್ಕಮ್ಸ್ ಬಂತು, ಎಸ್ಪೆಷಲಿ ಎಲೆಕ್ಷನ್ಸ್ ಗೆ ಸಂಬಂಧಪಟ್ಟಂತೆ. ಸೊ ಅದೇನು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಆಸ್ ಆಫ್ now gift ನಿಫ್ಟಿಯಲ್ಲಿ ಕ್ರಿಯೇಟ್ ಮಾಡಿಲ್ಲ ಅಂತಾನೆ ಹೇಳ್ಬೋದು. ಬಟ್ ಇನ್ನೂ ಒಂದು ಕಾರಣ ಬಂತು, ಅದಾನಿ ಗ್ರೂಪ್ ನ ಮೇಲೆ ಮತ್ತೊಂದು ಅಲಿಗೇಷನ್. ಬಹುಶಃ ಅದು ಕೂಡ ಇಂಪ್ಯಾಕ್ಟ್ ಅನ್ನ ಮಾಡಿರ್ಬೋದು ನೆಗೆಟಿವ್ ಆಗ್ಲಿಕ್ಕೆ, ಯಾಕಂದ್ರೆ ಗವರ್ನಮೆಂಟ್ ನ ಮೇಲೆ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ. ಜೊತೆಗೆ ಏಷ್ಯನ್ ಮಾರ್ಕೆಟ್ಸ್ ಕೂಡ ಅಂತ ಪಾಸಿಟಿವ್ ಮೊಮೆಂಟಮ್ ಅಲ್ಲಿ ಏನಿಲ್ಲ, ಎಲ್ಲೂ ಕೂಡ ನೆಗೆಟಿವ್ ಪರ್ಫಾರ್ಮೆನ್ಸ್ ಇದೆ. ಕಾರಣ ನಾನು ಅವಾಗ್ಲೇ ಹೇಳ್ದಲ್ಲ ಬಿಗಿನಿಂಗ್ ಅಲ್ಲಿ, ಎನ್ವಿಡಿಯಾದ ನಂಬರ್ಸ್ ಸ್ವಲ್ಪ ಡಿಸಪಾಯಿಂಟ್ಮೆಂಟ್ ಅನ್ನ ತಂದಿದೆ.
ಹಾಗಾಗಿ ಏಷ್ಯನ್ ಮಾರ್ಕೆಟ್ ಸ್ವಲ್ಪ ಡೌನ್ ಅಲ್ಲೇ ಓಪನ್ ಆಗಿದಾವೆ ಇವತ್ತು. ನೋಡೋಣ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಬಹುಶಃ ಈ ಎರಡು ರೀಸನ್ ಸ್ವಲ್ಪ ಮಾರ್ಕೆಟ್ ಅನ್ನ ಪ್ರೆಷರ್ ಗೆ ತಳ್ಳಿದೆ ಅಂತ ಹೇಳ್ಬೋದು. ಒಂದು ಪಾಸಿಟಿವ್ ನ್ಯೂಸ್ ಇದ್ರೂ ಕೂಡ ಈ ರೀತಿ ನೆಗೆಟಿವ್ ರಿಯಾಕ್ಷನ್ ಕಂಡು ಬರ್ಲಿಕ್ಕೆ ಆ ಎರಡು ಕಾರಣಗಳು ಇದ್ದಾವೆ ಅಂತಾನೆ ಹೇಳ್ಬೋದು. ಬಟ್ ನೋಡೋಣ, ಒಪ್ಪಿಟ್ಕೊಳ್ಳೋಣ, ಒಳ್ಳೆ ಪರ್ಫಾರ್ಮೆನ್ಸ್ ಬರ್ಲಿ ಅಂತ. As of now negative indication ಇದೆ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.